ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಪ್ರತಿ ಮಂಗಳವಾರ ಹಾಗೂ ಶನಿವಾರಗಳಂದು ಆಲಿಸಿ ಸಾಹಿತ್ಯ ಕಣಜ. ಈ ಮಾಲಿಕೆಯಲ್ಲಿ ಹಲವು ಕಾದಂಬರಿಗಳು ಹಾಗೂ ಕಥೆಗಳನ್ನು ಪ್ರಸಾರ ಮಾಡುತ್ತೇವೆ. ಕೇಳಿ ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ. ನೀವು ಕೇಳಿ, ನಿಮ್ಮವರೆಗೂ ಕೇಳಿಸಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಚಿಗುರಿದ ಕನಸು ಬಿಟ್ಟು ಬಂದಿದ್ದಾನೆ. ನಾಗರಿಕ ಮೋಹಾಮಯ ಆವರಣದಲ್ಲಿ ಹೆಜ್ಜೆ ಹೆಜ್ಜೆಗೂ ತರುಣ ತರುಣಿಯರು ಕೂಡಿ ವಿಹರಿಸುತ್ತಿದ್ದ ವಲಯದಲ್ಲಿ ಅವನ ಹೃದಯವು ಬೆಡಗಿಗೂ ವಿಲಾಸಕ್ಕೂ ತೂಗಾಡುತ್ತಿದ್ದ ದಿನಗಳು. ವರಲಕ್ಷ್ಮಿಯ ರೂಪ ಬೆಡಗುಗಳಿಗೆ ಅವನ ಮನಸ್ಸು ಒಲಿದಿತ್ತು. ಆದರೆ ತನ್ನ ಸ್ಥಾನ ಮಾನಗಳ ಬೆದರಿಕೆಯಿಂದ ಆತ ಮೂಕನಾಗಿದ್ದಾನಷ್ಟೇ. ಒಮ್ಮೊಮ್ಮೆ ಇವರು ಉದಾಸೀನರಾಗಿ ಕುಳಿತಾಗ ಕರೆದೊಯ್ದ ಚಿಕ್ಕ ಮಕ್ಕಳು ದೂರ ಸರಿದರೆ ವರ ಅವನ ಬೆನ್ನು ತಟ್ಟಿ ಎಚ್ಚರಿಸಿ, ಮಂಜು, ಅಲ್ಲೇನು ನೋಡುತ್ತೀ? ಮಗು ಹೋದುದು ಕಾಣಿಸುವುದಿಲ್ಲವೇ? ಹೋಗಿ ಕರೆದು ತಾ ಎಂದು ಅವನನ್ನು ಅಟ್ಟುತ್ತಿದ್ದಳು. ಮಗುವನ್ನು ಕರೆದು ತಂದು ಅವಳ ಕೈಗೆ ಒಪ್ಪಿಸುವಾಗ ಹಸ್ತ ಸ್ಪರ್ಶವಾಯಿತೆಂದರೆ ಅವನ ಆಸೆಗಳು ಕೆರಳುತ್ತವೆ. ಬೆನ್ನು ಚಪ್ಪರಿಸಿದ ಅವಳ ಸಲುಗೆಯ ವಿಚಾರದಲ್ಲಿ ತನ್ನದೇ ಆದ ಅರ್ಥ ಕಲ್ಪಿಸಿಕೊಳ್ಳುವುದೂ ಉಂಟು. ಆದರೆ ತನ್ನೊಡತಿಯ ಪ್ರಣಯದ ಸೆಳೆತ ಯಾವಲ್ಲಿಗೆ ಸಾಗಿದೆ ಎಂಬುದನ್ನು ಬಲ್ಲ. ಅವಳ ಹಠ ದಿಟ್ಟತನಗಳನ್ನು ನೆನೆದಾಗ ಅಭಿಮಾನ ಕೆರಳುವಷ್ಟೇ ಅಳುಕು ಉಂಟಾಗುತ್ತದೆ. ಅಧ್ಯಾಯ 3. ಶ್ರಾವಣ ಮಾಸ ಬಂದಿದೆ. ಮಳೆಯ ಬರ ಇಳಿಮುಖವಾಗಿದೆ. ಬಾನಬಯಲು ಮುಗಿಲ ದಟ್ಟಣೆಯಿಂದ ತುಂಬಿದ್ದರೂ ಬರಿಯ ಜಿನುಗು ಮಳೆಯಷ್ಟೇ ಬರುತ್ತಿದೆ. ಮೋಡಗಳೆಲ್ಲ ಇಳಿಮೋಡಗಳು. ನೆಲವನ್ನು ಬಿಟ್ಟು ಬಹು ಮೇಲಕ್ಕೇರಲು ಇಷ್ಟವಿಲ್ಲದೆ ಕೆಳಗೇನೆ ಹಾರಾಡುತ್ತಿವೆ. ಒಮ್ಮೊಮ್ಮೆ ಮುಗಿಲುಗಳು ಚದುರಿ ಹೊಳವಾಯಿತೆಂದರೆ ಆಗುಂಬೆಯ ಘಟ್ಟದ ಸೆರಗು ಕಡುನೀಲಿ ಹಸುರು ಬಣ್ಣಗಳ ಹೊದಿಕೆಯಿಂದ ಕೋಟೆಯ ಗೋಡೆಗಳಂತೆ ಕಾಣಿಸುತ್ತವೆ. ಘಟ್ಟದ ಸೆರಗಿನಲ್ಲಿ ಅಲ್ಲಲ್ಲಿ ಕಾಡಿನ ದಟ್ಟಣೆ ಕಡಿಮೆಯಾಗಿದ್ದ ಭಾಗಗಳುಂಟು. ಆ ಭಾಗಗಳಲ್ಲಿ ಹುಲ್ಲು ಎಳೆಹಸುರು ಬಣ್ಣ ತಳೆದು ಈ ನೀಲ ಗೋಡೆಯ ರಮಣೀಯತೆಯನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಆಗುಂಬೆಯ ಬಳಿ ಸಹ್ಯಾದ್ರಿಯ ಒಂದು ಸೆರಗು ಪಡುವನಕ್ಕೆ ಚಾಚಿದೆ. ಅಲ್ಲಿ ಒಂದು ಕಡಿದಾದ ಭಾಗದಿಂದ ಒನಕೆ ಅಬ್ಬಿ ಶುಭ್ರವಸನಧಾರಿಯಾದ ಗಂಗೆಯಂತೆ ಕೆಳಕ್ಕೆ ಧುಮುಕುತ್ತದೆ. ಒನಕೆಯಂತೆ ನೆಟ್ಟಗೆ ಇಳಿವ ನೀರಧಾರೆಯನ್ನು ಕಂಡ ಹಳ್ಳಿಯ ಜನ ಅದಕ್ಕೆ ಚಂದದ ಹೆಸರನ್ನು ಕೊಟ್ಟಿಲ್ಲ. ಈ ನೀರು ಎದುರಿನ ಬೆಟ್ಟದ ದೆಸೆಯಿಂದ ಪೂರ್ಣ ಕಾಣಿಸುವುದಿಲ್ಲ.
ಸ್ವರ್ಗದಿಂದ ಧುಮುಕಿದ ಗಂಗೆ ಶಿವನ ಜಡೆಯಲ್ಲಿ ಸಿಲುಕಿದಂತೆ ಕಣ್ಮರೆಯಾಗುತ್ತದೆ. ಮುಂದೆ ಬೆಟ್ಟದ ಕೊರಕಲುಗಳಲ್ಲಿ ಭರದಿಂದ ಸಾಗಿ ಇತರ ಕೊರಕಲುಗಳ ನೀರನ್ನು ಕುಡಿದು ಮುಂದುವರಿಯುತ್ತಾ ಸೀತಾನದಿ ಎಂಬ ಹೆಸರುಗಳಿಸಿ ಪಡುವಣ ಕಡಲಿಗೋಡು ಇದೆ. ಸೀತಾನದಿಯ ಇಕ್ಕೆಡೆಗಳಲ್ಲೂ ದಟ್ಟನಾದ ಕಾಡುಗಳಿವೆ. ಅಲ್ಲಲ್ಲಿ ವಿಶಾಲವಾಗಿ ಹಸನಾಗಿ ಹಾಸಿದ ಹುಲ್ಲುಗಾವಲುಗಳಿವೆ. ಆ ಪ್ರಾಂತ್ಯಕ್ಕೆ ತುಸು ದೂರದ ಊರು ಸೀತಾರಾಮ ಹುಟ್ಟಿದ ಮುದ್ರಾಡಿ ಎಂಬ ಹಳ್ಳಿ. ಸೀತಾರಾಮ ಗೆಳೆಯ ಶಂಕರನನ್ನು ಕರೆದುಕೊಂಡು ಊರಿಗೆ ಬಂದು ಒಂದು ವಾರವಾಯಿತು. ಜಿನುಗು ಮಳೆಯೇ ಇರಲಿ, ಜಡಿಮಳೆಯೇ ಬರಲಿ, ಕೆಲವೊಂದು ತಾಸಿನ ಬಿಸಿಲಿರಲಿ, ಬಾನಲ್ಲಿ ಮುಗಿಲು ತುಂಬಿರಲಿ, ಬೆಳಗು ಸಂಜೆಯೂ ಇಬ್ಬರು ಜತೆಯಲ್ಲಿ ವಿಹಾರಕ್ಕೆ ಹೋಗು.
やし、
ತಾರೆ. ಕಾಲ ದೂರಗಳ ಅರಿವಿಲ್ಲದವರಂತೆ ನಡೆದು ದಣಿದು ಯಾವುದಾದರೊಂದು ಹೊಳೆ ಇಲ್ಲವೇ ನದಿಯ ದಂಡೆಯಲ್ಲಿ ಕುಳಿತು ಓಡುವ ನದಿ ನೀರಿನ ನೃತ್ಯ ವಿಲಾಸಗಳನ್ನು ಕಂಡು ಸುಖಿಸುತ್ತಾರೆ. ಅವರ ಊರಿನ ದಕ್ಷಿಣಕ್ಕೂ ಒಂದು ನದಿಯಿದೆ, ಉತ್ತರದಲ್ಲಿ ಸೀತಾನದಿಯಿದೆ. ಹೆಚ್ಚು ಕಡಿಮೆ ಯಾವ ಕಡೆಗೆ ನಡೆದು ಹೋದರೂ ಮಳೆಗಾಲದಲ್ಲಿ ತುಂಬಿದ ಹಳ್ಳ ಕೊಳ್ಳಗಳೇ. ಮನೆ ಬಿಟ್ಟು ಹರದಾರಿ ದೂರ ಹೋಗುವುದರೊಳಗೆ ಕಾಣಸಿಗುವ ಗುಡ್ಡಗಳೆಷ್ಟೋ, ಕಾಡುಗಳೆಷ್ಟೋ, ಹಳ್ಳಗಳೆಷ್ಟೋ. ಬಟ್ಟ ಬಯಲಾದ ಧೂಳಿನ ರಾಜ್ಯವಾದ ದೆಹಲಿಯಿಂದ ಬಂದ ಶಂಕರನಿಗಂತೂ ಮುದ್ರಾಡಿಯ ಸುತ್ತಮುತ್ತಲಿನ ನಿಸರ್ಗ ಸೌಂದರ್ಯ ಹುಚ್ಚು ಹಿಡಿಸಿದೆ. ಶಿವಸಮುದ್ರವನ್ನು ಕಂಡೇನೆ ಆತ ಮಂಕುಗೊಂಡಿದ್ದ. ಅದಕ್ಕಿಂತಲೂ ಈ ಪ್ರದೇಶ ಮನೋಹರವಲ್ಲವೇ? ಇಲ್ಲಿನ ಗುಡ್ಡ ಬೆಟ್ಟಗಳ ಸೊಬಗು, ಬಯಲು ಕಾಡುಗಳ ಮೋಹಕತೆ, ಪಶ್ಚಿಮ ಘಟ್ಟದ ಲಾವಣ್ಯ, ಆಗಾಗ ಬೆಟ್ಟದ ಸೆರಗನ್ನು ಮುದ್ದಿಸಿ ಮಾಯವಾಗುವ ಮುಗಿಲಿನ ನಿಮಿಷ ನಿಮಿಷದ ಮಾಯಾಜಾಲ ಇವೆಲ್ಲ ನಮ್ಮ ಊರಿನಲ್ಲಿ ಎಲ್ಲಿ ಕಾಣಸಿಗಬೇಕು ಎಂದೆನ್ನುತ್ತಾನೆ. ದಿಲ್ಲಿಯನ್ನು ತನ್ನೂರೆಂದು ಕರೆಯುವುದಕ್ಕೆ ನಾಚುತ್ತಿದ್ದ ಅವನಿಗೆ ಇದೇ ತನ್ನೂರಾಗದೆ ಎಂಬ ಭ್ರಮೆಯಾಗುತ್ತದೆ. ಸುತ್ತಲಿನ ಅಪಾರ ನಿಸರ್ಗ ಸೌಂದರ್ಯ ಮನಸ್ಸನ್ನು ಮೋಹದಲ್ಲಿ ಸೆರೆ ಹಿಡಿಯುತ್ತದೆ. ಧುಮುಕುವ ನದಿಗಳು ಎಂಜಿನಿಯರಿಂಗ್ ಕಲಿತ ಅವನ ಬುದ್ಧಿಶಕ್ತಿಯ ಎಣಿಕೆ ತಂದುಕೊಡುತ್ತವೆ. ಈ ಒನಕೆ ಅಬ್ಬಿಯಿಂದಲೇ ಎಷ್ಟೊಂದು ಶಕ್ತಿ ಉತ್ಪನ್ನವಾಗಲಾರದು. ಎಷ್ಟೆಲ್ಲ ದೂರದಿಂದ ಅದಕ್ಕೆ ಮಳೆನೀರು ಬರುತ್ತದೋ, ಅದು ಎಷ್ಟು ಚದರ ಮೈಲು ವಿಶಾಲವಾಗಿದೆಯೋ, ವರ್ಷದ ಮಳೆಯು ಎಷ್ಟು ಪ್ರಮಾಣವೋ, ನಿಶ್ಚಿತವಾದ ಜಲಪ್ರವಾಹ ಎಷ್ಟು ಗಾತ್ರದ್ದು ಎಂದೆಲ್ಲ ಗೆಳೆಯನೊಡನೆ ತರ್ಕಿಸುತ್ತಾನೆ. ಇಬ್ಬರ ಸೇರಿ ಊಹಿಸುತ್ತಾರೆ, ಅಂದಾಜು ಹಾಕುತ್ತಾರೆ, ಬೆಟ್ಟದ 2000 ಆಡಿಗಳಿಂದ ಗುಣಿಸುತ್ತಾರೆ. ಯಾಕೆ ಅಷ್ಟೊಂದು ಶಕ್ತಿ ವ್ಯರ್ಥವಾಗಬೇಕು ಎಂದಂದುಕೊಳ್ಳುತ್ತಾರೆ. ಒಮ್ಮೊಮ್ಮೆ ಅದೂ ಒಂದು ಬಗೆಯ ಕಾಲ್ಪನಿಕ ಪ್ರಪಂಚವಾಗಿ ತೋರುತ್ತದೆ. ಸುತ್ತಲಿನ ಹಳ್ಳಿಯ ಜೀವನ ನೋಡಿದರೆ ಜಲಶಕ್ತಿಗೂ ಬೆಲೆಯಿಲ್ಲ, ಜನಶಕ್ತಿಗೂ ಮೌಲ್ಯವಿಲ್ಲ ಎಂದು ಕಾಣಿಸುತ್ತದೆ. ಅವರು ಅವರ ಬೇಸಾಯದ ರೀತಿಯೋ, ಅವರ ಜಾನುವಾರಗಳೋ, ಹಸುರು ತುಂಬಿದ ನೆಲದಲ್ಲಿ ಮೇಯುವ ದನಕರುಗಳು ನಾಯಿಯ ಗಾತ್ರದವು, ಎಲುಬಿನ ಹಂದರಗಳು. ಅವನ್ನಟ್ಟಿಕೊಂಡು ಕಾಡಿಗೆ ಹೋಗುವ ಬಾಲಕರು ಅಷ್ಟೇ ಬಡಜೀವಿಗಳು, ಒಣಗಿದ ಮೈ. ಆದರೆ ಅದನ್ನೆಲ್ಲ ಕೂಡಿಕೊಡುವಂತೆ ಕಾಣಿಸುವ ಉಬ್ಬಿದ ಹೊಟ್ಟೆ, ಮಲೇರಿಯದ ಬಾಧೆಯಿಂದ ಎಲ್ಲರೂ ದಾಮೋದರರೇ. ಅದನ್ನು ನೋಡಿದಾಗಲಂತೂ ಶಂಕರನ ಮನಸ್ಸಿಗೆ ತುಂಬಾ ನೋವಾಗುತ್ತದೆ. ಆತ ಎಂದೂ ಈ ಬಗೆಯ ನೋಟವನ್ನು ಕಂಡಿಲ್ಲ. ಮಲೇರಿಯದಿಂದ ಹೀಗೂ ಹೊಟ್ಟೆ ಬೀಗುವುದುಂಟೆ?
ಚಿಕಿತ್ಸೆ ಮಾಡಬಾರದೆ ಎಂದು ಕೇಳುತ್ತಾನೆ. ಸೀತಾರಾಮ ಆಗ ಸಮೀಪವಿರುವ ಆಸ್ಪತ್ರೆಗೆ ಎಷ್ಟು ದೂರ ಎಂದು ಹೇಳಬೇಕಾಗುತ್ತದೆ. ಹರದಾರಿ ಹರದಾರಿ ದೂರ ನಡೆದು ಎಷ್ಟು ಜನ ಮದ್ದು ಮಾಟ ಮಾಡಿಸಬಲ್ಲರು? ಮದ್ದು ಮಾಡಿದರೆ ಸಾಕೆ? ಪಥ್ಯ ಮಾಡಲು ಹಣವೆಲ್ಲಿ? ಬಹುಜನರ ಪಾಲಿಗೆ ಹೀಗೆ ದಿನಂದಿನ ಕಷ್ಟ ಅನುಭವಿಸಿ ಅಕಾಲದಲ್ಲಿ ಸಾಯುವುದೊಂದೇ ಗತಿ ಎನ್ನುತ್ತಾನೆ. ಸೀತಾರಾಮ ಗೆಳೆಯನಿಗೆ ಆ ಗ್ರಾಮಾಂತರಗಳಲ್ಲಿ ನೆಲೆಸಿದ ಬಡತನದ ಚಿತ್ರವನ್ನು ವಿವರಿಸಿ ಹೇಳುತ್ತಾನೆ. ಈ ಚಿತ್ರಕ್ಕಿಂತ ಎಷ್ಟೋ ಉತ್ತಮವಾದದ್ದು ಸೀತಾರಾಮನಿರುವ ಮನೆ. ಅವನ ಅಣ್ಣ ತಾಯಿ ತಂದೆಯರು ಮನೆ ನಡೆಯಿಸಿಕೊಂಡು ಹೋಗುತ್ತಿದ್ದಾರೆ. ಹಿತವಾದ ಆದರಾತಿಥ್ಯವೂ ನಡೆಯುತ್ತದೆ. ಗೋಧಿ, ಸಕ್ಕರೆ, ತುಪ್ಪದ ತಿಂಡಿ ತಿನಸುಗಳನ್ನು ಅವನಿಗೆ ಬಡಿಸದೆ ಹೋದರೂ ಅಕ್ಕಿ ಧಾನ್ಯಗಳ ತಿನಸು ನಿತ್ಯವೂ ದೊರೆಯುತ್ತದೆ. ಆದರೆ ಮನೆಗೆಲಸದಲ್ಲಿ ದುಡಿಯುವ ಅವರಿಗೂ ಬಿಳಿಬಟ್ಟೆಯುಟ್ಟುಕೊಳೆಯೆಂದರೆ ಹೇಸುವ ಸೀತಾರಾಮನಿಗೂ ತುಂಬ ತಾರತಮ್ಯ. ಮನೆಯವರು ದಿನವೆಲ್ಲ ಅರೆಬಟ್ಟೆಯುಟ್ಟು ಒಂದಲ್ಲ ಒಂದು ಕೆಲಸ ಮಾಡುತ್ತಿರುತ್ತಾರೆ. ಅವರ ಕೈಮೈಗಳು ಆರೋಗ್ಯದಿಂದ ತುಂಬಿ ಹೊಳೆಯುವವುಗಳಲ್ಲ. ತಮಗಾಗಿ ಮಾಡುತ್ತಿರುವ ಊಟ ಉಪಹಾರಗಳ ಸತ್ಕಾರ ಎಂದು ಮನೆಯ ನಿತ್ಯ ಜೀವನದ ಪರಿಪಾತವಾಗಿರಲಾರದು. ಸೀತಾರಾಮನಿಗಿಂತ ಕಿರಿಯರಾದ 4 ಮಂದಿ ಮನೆಯಲ್ಲಿದ್ದಾರೆ. ಹುಡುಗರು ಹುಡುಗಿಯರು, ಶಾಲೆಗೆ ಹೋಗುವವರು ಹೋಗದವರು. ಮಕ್ಕಳು ದಿನಕ್ಕೆರಡು ಬಾರಿ ಮಳೆಯಲ್ಲಿ ನೆನೆದು ದೂರದ ಶಾಲೆಗೆ ಎರಡೆರಡು ಬಾರಿ ಹೋಗಿ ಬರಬೇಕು. 6 ವಯಸ್ಸಿನ ಕಿರಿಯ ತಮ್ಮ ರಘುರಾಮ ಅಕ್ಕ ಅಣ್ಣಂದಿರೊಡನೆ ಬಯಲನ್ನಿಳಿದು, ತೋಡನ್ನು ದಾಟಿ ಗುಡ್ಡಗಳನ್ನು ಹತ್ತಿ ಇಳಿದು, ಕಾಡಿನ ಜಿಗಣೆಗಳಿಂದ ಕಚ್ಚಿಸಿಕೊಂಡು ಮೈಯನ್ನು ತೊಯ್ದಿಸಿಕೊಂಡು ಓಡಾಡುವ ನೋಟ ಮರುಕ ಹುಟ್ಟಿಸುತ್ತದೆ ಶಂಕರನ ಮನಸ್ಸಿನಲ್ಲಿ. ಎಲ್ಲರೂ ತಮ್ಮ ಪಾಲಿನ ನಿಸ್ವಾರ್ಥ ತ್ಯಾಗದಿಂದ ಸೀತಾರಾಮನ ಉಚ್ಚ ಶಿಕ್ಷಣವನ್ನು ಸಾಧ್ಯವಾಗಿ ಮಾಡಿಕೊಟ್ಟಿದ್ದಾರೆ. ಅದನ್ನೆಲ್ಲ ನೆನೆದರೆ ಶಂಕರನ ಮನಸ್ಸಿನಲ್ಲಿ ಆದರ್ಶಗಳು ಹುಟ್ಟುತ್ತವೆ. ಸೀತಾರಾಮ, ಇಷ್ಟೆಲ್ಲ ಸೃಷ್ಟಿಯ ಅನುಕೂಲತೆಗಳು ಸುತ್ತಲಿರುವಾಗ ನಮ್ಮ ಜನ ಇದಕ್ಕಿಂತ ಸುಖವಾಗಿ ಬಾಳಲಾರರೆ? ನಟ್ನಲ್ಲಿ ಗಿಡ ಚಿಗುರುತ್ತದೆ, ಎಲ್ಲಿ ಕಂಡರಲ್ಲಿ ತೊರೆಗಳು ಹರಿಯುತ್ತವೆ, ಬೇಕಷ್ಟು ಕಾಡಿದೆ. ಜನ ಜಾಗೃತಿಗೊಂಡರೆ ಇದನ್ನೇ ನಂದನವನವನ್ನಾಗಿ ಮಾಡಲು ಬರಲಾರದೆ? ಇದು ಒಬ್ಬೊಬ್ಬರಿಂದಾಗಲಾರದ ಕೆಲಸ ನಿಜ. ಏನೂ ಅರಿಯದ ಜನಗಳು ಕೈಗೊಳ್ಳುವ ಕೆಲಸವಲ್ಲ. ಆದರೆ ನನ್ನ ನಿನ್ನಂತಹ ಓದಿದವರು, ಬಲ್ಲವರು, ಕನಸುಗಾರರು ಇಂಥ ಸ್ಥಳಗಳನ್ನು ಬಿಟ್ಟು ಓಡಿಹೋದರೆ, ನೌಕರಿಗಾಗಿ ಹಾತೊರೆದರೆ ಇವರ ಶ್ರೇಯಸ್ಸನ್ನೆಣಿಸುವವರಾರು? ನಿನಗೂ ಸಾಕಷ್ಟು ಜಮೀನಿದೆ, ಅದನ್ನು ಬಿಟ್ಟಿರುವುದರಲ್ಲೇನರ್ಥ? ಗೆಳೆಯ ಸೀತಾರಾಮ ತನ್ನೂರಿನ ಜೀವನ ಸಂಗ್ರಾಮದ ಕಷ್ಟ ನಿಷ್ಠುರಗಳನ್ನು ವಿವರಿಸಿ ಶಂಕರನನ್ನು ಎದುರಿಸಬೇಕಾಗುತ್ತದೆ. ಭೂಮಿಗೇನೂ ಕಡಿಮೆ ಇಲ್ಲ, ನಮಗೂ ಸಾಕಷ್ಟಿದೆ. ಹೇಳಕೇಳುವವರಿಲ್ಲದ ಜಮೀನುಗಳು ಎಷ್ಟೋ ಇವೆ. ನೆಲದ ಒಡೆಯರಿಗೆ ಹೊರೆಯಾಗಿ ಕಾಣಿಸಿ ಕಂದಾಯ ತೆರಲಾರದೆ ಕೈಬಿಟ್ಟ ನೆಲಗಳೂ ಇವೆ. ನಮಗೇನೇ ಸುಮಾರು 200 ರೂಪಾಯಿ ಕಂದಾಯ ಕೊಡುವಷ್ಟು ಜಮೀನಿದೆ. ನಮ್ಮ ಮನೆಯಲ್ಲಿ ಜಗುಲಿಯ ಮೇಲೆ ಇರಿಸಿದ ಅಕ್ಕಿಯ ಮೂಟೆಗಳನ್ನು ನೋಡಿದೆಯಲ್ಲ, ಅಂತ ಒಂದೊಂದು ಹುಲ್ಲಿನ ಮೂಟೆಗೆ ಒಂದೊಂದು ಮುಡಿ ಅನ್ನುತ್ತಾರೆ. ಎಲ್ಲ ಸಮನಾಗಿದ್ದರೆ 200 ರೂಪಾಯಿ ಕಂದಾಯ ತೆರುವ ಭೂಮಿಯಿಂದ 200 ಮುಡಿ ಅಕ್ಕಿ ಸಿಗಬೇಕು. ಆದರೆ ಅದರ ಅರೆವಾಸಿ ಸಿಗುವುದು ಕಷ್ಟ. ಒಕ್ಕಲುಗಳಿಗೆ ಗೇಣಿಗೆ ಕೊಟ್ಟರೂ ಪೂರ್ಣ ಬರುವುದಿಲ್ಲ. ಅದರಲ್ಲಿ ಎಷ್ಟೋ ಭೂಮಿ ಬಂಜರು, ಕಾಡು ಬೆಳೆದು ಹೋದದ್ದು. ಕಾಣುವುದಕ್ಕೆ ಎಲ್ಲಿ ನೋಡಿದರಲ್ಲಿ ಹಸುರು ಕಾಣಿಸುತ್ತದೆ. ಗೊಬ್ಬರಕ್ಕೆ ಸೊಪ್ಪು ತರಲು ಹೋದರೆ ಅರಣ್ಯ ಇಲಾಖೆಯವರ ಅಡ್ಡಿ, ಅದಕ್ಕಾಗಿ ತೆರಕೊಡಬೇಕು, ಮಾಮೂಲು ಕೊಡಬೇಕು. ಇನ್ನೆಷ್ಟೋ ಉಪದ್ರವಗಳಿವೆ. ಜಾನುವಾರುಗಳ ಸ್ಥಿತಿ ಕಂಡಿದ್ದೀಯಾ? 6 ತಿಂಗಳ ಕಾಲ ಮೇಯುವಷ್ಟು ಹಸುರಿದೆ. ಮುಂದೆ ತರಗೆಲೆಗಳೇ ಗತಿ. ಕಾಡಿನ ಸಮೀಪಕ್ಕೆ ಹೋದರೆ ಹುಲಿಗಳ ಕಾಟದಿಂದ ದನಕರುಗಳು ಮನೆಗೆ ಹಿಂತಿರುಗುವುದು ಕಷ್ಟ. ಮನೆಯ ಜನರು ಕೆಲಸದ ಆಳುಗಳು ಸೇರಿ ವರ್ಷವೆಲ್ಲ ದುಡಿದರೂ ಜೀವಿಸುವುದು ಕಷ್ಟವಾಗಿದೆ. ನನ್ನ ವಿದ್ಯೆಗಾಗಿ ಸಾಲ ಮಾಡಬೇಕಾಯಿತು. ಆ ಸಾಲ ತೀರಿಸುವವರಾರು? ನಾನೊಂದು ಉದ್ಯೋಗ ದೊರಕಿಸಿಕೊಂಡರೆ 300-400 ತನಕ ಸಿಕ್ಕಿತು. ಆಗ ನನ್ನ ಒಬ್ಬನ ತಿಂಗಳ ದುಡಿಮೆ ಇವರ ವರ್ಷದ ವರಮಾನವಾಗುತ್ತದೆ. ನೀನೆನ್ನುವಂತೆ ನಾನು ಮನೆಯಲ್ಲಿ ಕುಳಿತರೆ ನನಗಾಗಿ ಮಾಡಿದ ಸಾಲದ ಗತಿಯೇನು ಎಂದು ಪ್ರತಿಯಾಗಿ ವಾದಿಸುತ್ತಾನೆ. ತಾನು ಬದುಕಿಕೊಂಡ ಮೇಲೆ ಊರಿನ ಉದ್ಧಾರದ ವಿಚಾರ ಎಂಬುದು ಅವನ ವಾದದ ಸರಣಿ. ಶಂಕರ ಅಲ್ಲಿಗೆ ಬಂದ ಮೇಲೆ ದಿಲ್ಲಿಯ ಕಾಗದಗಳಿಗಾಗಿ ಹಂಬಲಿಸುತ್ತಾನೆ. ಒಮ್ಮೆಗೆ ವರಲಕ್ಷ್ಮಿಯಿಂದ ಬರುವ ಪತ್ರಗಳು ನಿಂತುವು. ಆಕೆ ಮುನಿಸಿಕೊಂಡು ಬರೆಯಲಿಲ್ಲ ಎಂದು ಊಹಿಸಿದ. ತಾನು ಬರೆದ ಎರಡೆರಡು ಕಾಗದಗಳಿಗೂ ಉತ್ತರ ಬಾರದ್ದನ್ನು ನೋಡಿ ಪ್ರಾಯಶಃ ತನ್ನ ಹಳ್ಳಿಗಾಡಿನ ಮಮತೆ ಅವಳಲ್ಲಿ ಅನುಮಾನ ಹುಟ್ಟಿಸಿರಬೇಕೆಂದು, ತಾನಾದರೂ ತನ್ನ ಮುಂದಿನ ಗುರಿ ನಿರ್ಧಾರವಾಗುವ ತನಕ ಅವಳ ಮನಸ್ಸಿನ ಅವನ ತಂದೆ ಏನು ಮಾಡುತ್ತೀಯಾ, ಪರೀಕ್ಷೆಗೆ ಹೋಗುವುದು ಒಳಿತಲ್ಲವೆಂದು ಅಂದುಕೊಂಡದ್ದರಿಂದ ಒಂದು ಪತ್ರವೇನೋ ಬಂದಿತ್ತು. ಕನ್ನಡ ಜಿಲ್ಲೆಯಲ್ಲಿ ಏನು ನಮ್ಮ ಪೂರ್ವಜರ ಹುಟ್ಟೂರು ಎಂಬ ಅಭಿಮಾನವಾಗಿ ಹೋದೆಯಾ? ನೋಡಿಕೊಂಡು ಬಾ, ನನ್ನ ಆಕ್ಷೇಪವೇನಿಲ್ಲ. ನನ್ನ ಅಜ್ಜ ಅಜ್ಜಿ ಎಲ್ಲರೂ ಹುಟ್ಟಿದ್ದು ಕನ್ನಡ ಜಿಲ್ಲೆಯ ಬಂಗಾಡಿ ಎಂಬ ಒಂದು ಹಳ್ಳಿಯಲ್ಲಂತೆ. ನನ್ನ ತಂದೆಯೂ ಆ ಊರನ್ನು ನೋಡಿರಲಿಲ್ಲ. ನಿನಗೆ ನೋಡುವ ಆಸೆಯಾದರೆ ಹೋಗಿ ಬಾ, ಒಂದು ತಿಂಗಳಿಗಿಂತ ಹೆಚ್ಚಿಗೆ ಸಮಯ ಕಳೆಯಬೇಡ. ಪಂಜಾಬಿನಲ್ಲೊಂದು ಕೆಲಸವಿದೆ, ಅದನ್ನು ನಿನಗೆ ಕೊಡಿಸುವುದು ಸುಲಭ ಸಾಧ್ಯ. ಆ ಸಂದರ್ಭವನ್ನು ಮುಂದುವರಿಸುತ್ತಾ ಅವನ ತಮ್ಮನ ವಿಚಾರದಲ್ಲಿ 4 ಮಾತುಗಳನ್ನು ಸೇರಿಸಿದ್ದರು. ವಿಠಲನ ಭವಿಷ್ಯ ತುಂಬ ಆಶಾದಾಯಕವಾಗಿದೆ. ಈಗ ಆತ ಅಂಬಾಲದಲ್ಲಿದ್ದಾನೆ, ಪೈಲಟ್ ಆಫೀಸರನ್ನಾಗಿ ಮಾಡಿದ್ದಾರೆ. ಅವನನ್ನು ನನ್ನ ಹೆದರಿಕೆ ಒಂದೇನೆ, ಎಲ್ಲಾದರೂ ಪೂರ್ವ ಪ್ರದೇಶಕ್ಕೆ ಯುದ್ಧಕ್ಕೆ ಕಳುಹಿಸುತ್ತಾರೋ ಎಂಬ ಅಂಜಿಕೆ. ಅದನ್ನು ನೆನೆದರೆ ತುಂಬ ಭಯವಾಗುತ್ತದೆ. ಅವನ ಮತ್ತು ನಿನ್ನ ಸಲುವಾಗಿ ನಾಲ್ಕಾರು ನೆಂಟಸ್ತಿಕೆಗಳು ಬಂದಿವೆ. ನಿನಗಾಗದೆಯೇ ಅವನಿಗಾಗಲಾರದಷ್ಟೇ ಎಂದು ತಮ್ಮ ಪತ್ರವನ್ನು ಮುಗಿಸಿದ್ದರು. ಪತ್ರವನ್ನೋದಿ ಶಂಕರ ಯೋಚನಾಪರನಾದ ಬಂಗಾಡಿಯ ನೆನಪು ಕೊಟ್ಟುದಕ್ಕೆ ಅಂಥ ಒಂದು ಹಳ್ಳಿಯಿದೆ ಎಂದು ಸಂತೋಷವಾಯಿತು. ಅದು ಅಲ್ಲಿಯೇ ಇದ್ದ ಬಂಗಾಡಿ. ಹೀಗಾಗಿ ಹೊರಡುವುದರೊಳಗೆ ಆ ನೆಲೆಯನ್ನು ಶೋಧಿಸಿ ತಿಳಿಯಬೇಕು ಎಂಬ ಆಸೆ ಬಲವಾಯಿತು. ಆದರೆ ಮದುವೆಯ ವಿಚಾರದ ಮಾತುಗಳು ಮಾತ್ರ ಅವನಲ್ಲಿ ಸಂತೋಷವನ್ನು ಹುಟ್ಟಿಸಲಿಲ್ಲ. ತಂದೆಯ ಕಾಗದಕ್ಕೆ ಪ್ರತಿಯಾಗಿ ನನಗಾಗಿ ವಿಠಲನ ಮದುವೆ ಮುಂದುವರಿಸುವುದು ಬೇಡ, ನಾನು ಮದುವೆಯ ಆತುರದಲ್ಲಿಲ್ಲ, ನನ್ನ ವಿಷಯದಲ್ಲಿ ಯಾರಿಗೂ ಭರವಸೆಯನ್ನು ಕೊಡಲು ಹೋಗಬೇಡಿ ಎಂದು ಬರೆದ.
ವಿಠ್ಠಲನನ್ನು ಕುರಿತು ತಂದೆಗೆ ಸಮಾಧಾನವನ್ನು ಹೇಳುವ ಮಾತಾಗಿ, ಏನಿದ್ದರೂ ನೌಕರಿ ಆರಿಸುವ ಮೊದಲು ಯೋಚಿಸಬೇಕಾಗಿತ್ತು. ಒಮ್ಮೆ ಅದಕ್ಕೆ ಸೇರಿದ ಮೇಲೆ ಹಿಂದೆಗೆಯುವ ಹಾಗಿಲ್ಲ. ಬರ್ಮಾ ವಲಯಗಳಲ್ಲಿ ಯುದ್ಧ ಭೀತಿ ಇದ್ದೇ ಇದೆ. ಫಕ್ಕನೆ ಎಲ್ಲಿಯೂ ಯುದ್ಧ ನಿಲ್ಲುವ ಭರವಸೆಯಿಲ್ಲ. ಸಾಯುವ ಯೋಗವಿದ್ದರೆ ಊರಿನಲ್ಲಿದ್ದರೂ ಸಾಯುವುದಿಲ್ಲವೇ? ಹುಟ್ಟು ಸಾವುಗಳೆಲ್ಲ ನಮ್ಮ ಕೈಯಲ್ಲಿನ ಮಾತುಗಳೇ? ಆ ವಿಷಯವಾದ ಚಿಂತೆ ವ್ಯರ್ಥವಲ್ಲವೇ ಎಂದು ಬರೆದ. ತಾಯಿಯ ಕ್ಷೇಮ ಸಮಾಚಾರವನ್ನು ವಿಚಾರಿಸಿದ. ಜತೆಗೆ ವರಲಕ್ಷ್ಮಿಯ ಮನೆಯವರು ಹೇಗಿದ್ದಾರೆ, ಅದರಲ್ಲಿಯೂ ಆಕೆ ಹೇಗಿದ್ದಾಳೆ ಎಂದು ಕೇಳುವ ಕುತೂಹಲ ಅವನಿಗಾದರೂ ಲೇಖನ ಆ ವಿಚಾರವಾಗಿ ಬರೆಯಲು ಅಳುಕಿ ಅಲ್ಲಿಗೆ ನಿಲ್ಲಿಸಿದ. ತಂದೆಯ ಪತ್ರವನ್ನೋದಿ ಸೀತಾರಾಮನನ್ನು ಕರೆದು, ನೋಡಯ್ಯ, ತಂದೆಯೂ ಬರೆದಿದ್ದಾರೆ. ಬಂಗಾಡಿ ಎಂಬ ಹಳ್ಳಿ ಇದೆಯಂತೆ, ನಿನ್ನ ಜಿಲ್ಲೆಯಲ್ಲೇ ಇದೆಯಂತೆ. ನಾನು ನಿನ್ನೊಡನೆ ಬಂದಿದ್ದರೆ ಅಂತ ಆಸೆಗೆ ಪ್ರೇರಣೆ ಕೊಟ್ಟಿದ್ದು ಆ ಹಳ್ಳಿಯ ಹೆಸರೇ. ನನ್ನ ಅಜ್ಜ ಮುತ್ತಜ್ಜ ಎಲ್ಲಿ ಹುಟ್ಟಿ ಬೆಳೆದವರು ಎಂದು ನೋಡುವ ಕುತೂಹಲವಾಗಿ ಆ ಊರನ್ನಾದರೂ ಕಂಡು ಸಂತೋಷಪಡಬಹುದಲ್ಲ. ಕೊನೆಗೆ ಏನು ಆಗದೆ ಹೋದರೂ ಈ ಕಡೆ ಬಂದುದಕ್ಕೆ, ಮೈಸೂರು ಸೀಮೆಯನ್ನು ಕಂಡುದಕ್ಕೆ ನಮ್ಮ ಹಿರಿಯರ ಊರಿನ ನಾಲ್ಕೆಂಟು ಕನ್ನಡ ಶಬ್ದಗಳನ್ನಾದರೂ ಕಲಿತ ಹಾಗಾಯಿತು ಎಂದು ನಕ್ಕು ನುಡಿದ. ಇನ್ನೂ 10 ಶಬ್ದಗಳನ್ನು ಕಲಿಯೋಣವೆಂದರೆ ನಿಮ್ಮೂರಲ್ಲಿ ಕನ್ನಡಕ್ಕಿಂತ ತುಳುವೇ ಹೆಚ್ಚು ಕೇಳಿಸುತ್ತದಲ್ಲ ಎಂದ. ಕನ್ನಡ ನಮ್ಮ ಮನೆಯ ಎಲ್ಲರಿಗೂ ಬರುತ್ತದೆ. ನಮ್ಮ ಮನೆಮಾತು ತುಳು. ಇಲ್ಲಿಂದ 4 ಮೈಲು ಉತ್ತರಕ್ಕೆ ಹೋದರೆ ಪ್ರತಿಯೊಬ್ಬರ ಮನೆ ಮಾತೂ ಕನ್ನಡ. ತುಳು ಕೇವಲ ಆಡುಭಾಷೆ, ಬರೆಯುವ ಮಾತಲ್ಲ. ಅದಿರಲಿ, ನೀನು ಬಂಗಾಡಿ ಎಲ್ಲಿದೆ ಎಂದು ತಿಳಿದು ಹೇಳುವುದು ಯಾವಾಗ, ಅಲ್ಲಿಗೆ ನಾವು ಹೋಗುವುದು ಯಾವಾಗ ಎಂದು ಶಂಕರ ಅಪೇಕ್ಷಿಸಿದುದಕ್ಕೆ ಸೀತಾರಾಮ ಆ ರಾತ್ರಿ ತಂದೆ ಜಗಲಿಯಲ್ಲಿ ಕುಳಿತು ವೀಳ್ಯದೆಲೆ ತಿನ್ನುತ್ತಿದ್ದಾಗ, ಅಪ್ಪ, ಇವರು ಮೂಲದಲ್ಲಿ ನಮ್ಮೂರವರು. ನಮ್ಮೂರೆಂದರೆ ಈ ಹಳ್ಳಿಯಲ್ಲ, ಈ ಜಿಲ್ಲೆಯವರು. ಇವರ ಹಿರಿಯರು ಬಂಗಾಡಿ ಎಂಬ ಹಳ್ಳಿಗೆ ಸೇರಿದವರಂತೆ. ಅಂತ ಹೆಸರಿನ ಹಳ್ಳಿಯೊಂದು ಇದೆಯೇ? ಏನು, ಎಲ್ಲಿ ಎಂದು ತಿಳಿದಿದೆಯೇ ಎಂದು ಕೇಳಿದ. ಏನು, ಬಂಗಾಡಿಯವರೇ ಇವರು? ದಿಲ್ಲಿಯವರೆಂದೆಯಲ್ಲ? ದಿಲ್ಲಿಯವರು ಈಗ. ಇವನ ತಂದೆ ಹುಟ್ಟಿದವರು ಮುಂಬಯಿಯಲ್ಲಿ, ಅಲ್ಲೇ ದೊಡ್ಡದಾದುದು, ಅಲ್ಲಿಂದ ದಿಲ್ಲಿಗೆ ಹೋದುದು. ಆದರೆ ಅಜ್ಜ ಮುತ್ತಜ್ಜ ಹುಟ್ಟಿದುದು ಬಂಗಾಡಿಯಲ್ಲಂತೆ. ಇವನಿಗೆ ಆ ಊರನ್ನು ನೋಡುವ ಅಪೇಕ್ಷೆಯಾಗಿದೆ. ಅರ್ಧ ಆ ಆಸೆಯಿಂದಲೇ ನನ್ನ ಜತೆಗೆ ನಮ್ಮೂರಿಗೆ ಬರಲು ಒಪ್ಪಿದ. ನೀನು ನೋಡಿದ್ದೀಯೇ ಬಂಗಾಡಿಯನ್ನು? ನೋಡದೆಯೇನು? ನೀನೊಬ್ಬ ಮರುಳ. ನಿನ್ನ ಅಜ್ಜಿ ಹುಟ್ಟಿದ ಊರು ಅದೇನೇ? ನನಗೆ ಗೊತ್ತಿರುವುದು ಆ ಒಂದು ಬಂಗಾಡಿ ಮಾತ್ರ. ಯಾವುದೆಂದರೆ ಬೆಳ್ತಂಗಡಿಗೆ ಸಮೀಪವಾಗಿರುವ ಬಂಗಾಡಿ. ಬೇರೆಯೇ ಒಂದು ಬಂಗಾಡಿ ಇದ್ದ ಹಾಗಿಲ್ಲ. ತೀರ ಸಣ್ಣವನಿದ್ದಾಗ ನಾನು ಹೋಗಿದ್ದೆ. ಈಗ ನಿನ್ನ ಅಜ್ಜಿಯ ಕುಟುಂಬದವರು ಯಾರೂ ಅಲ್ಲಿಲ್ಲ. ಇಲ್ಲ ಅಂದರೆ ಇದ್ದಾರೆ, ದೂರದ ಸಂಬಂಧ, ಅಜ್ಜಿಯ ಚಿಕ್ಕಪ್ಪನಿಗೆ ಏನೋ ಆಗಬೇಕಾದವರು. ಅಷ್ಟು ಮಾತು ನಡೆಯುವಾಗ ಸೀತಾರಾಮನ ತಾಯಿ ಮಾತಿಗೆ ಬಂದು ಕೂಡಿದರು. ತನ್ನ ತಾಯಿ ಮನೆಯ ಅಭಿಮಾನ, ಊರಿನ ಅಭಿಮಾನ ಅವಳಿಗೆ ಕಡಿಮೆಯಾಗಿರಲಿಲ್ಲ. ಗಂಡನನ್ನು ಟೀಕಿಸುತ್ತ, ಏನು ನಿಮಗೆ ಅಷ್ಟು ಮರವೆಯೇ? 8 ವರ್ಷಗಳ ಹಿಂದೆ ಧರ್ಮಸ್ಥಳ ನೋಡಲಿಕ್ಕೆ ಹೋದವರು ಉಜ್ಜಯಿನಿಗೆ ಹೋಗಲಿಲ್ಲವೇ? ಸುಬ್ರಾಯ ಎಳಚಿತಾಯರ ಮನೆಗೆ ಹೋಗಲಿಲ್ಲವೇ? ಅವರಿರುವುದು ಬಂಗಾಡಿಯಲ್ಲೇ ಅಲ್ಲವೇ?
ಸುಬ್ರಾಯ ನನ್ನ ಅಜ್ಜಿಯ ಅಣ್ಣನ ಮೊಮ್ಮಗ, ನಿಮಗೆ ದೂರವಾದರೆ ನನಗೆ ಸಮೀಪ ತಮ್ಮನಾಗುವುದಿಲ್ಲವೇ ಎಂದು ನುಡಿದಳು. ಯಜಮಾನರಾದ ನಾರಾಯಣ ತೋಳ್ಳಾಡಿತ್ತಾಯರು ನಕ್ಕರು. ಹೂನ್, ಈ ಹೆಂಗಸರ ನೆನಪು ಸಾಕು, ಎಲ್ಲೋ 8 ವರ್ಷಗಳ ಹಿಂದೆ ಹೋಗಿ ಒಂದು ಹೊತ್ತು ನಿಂತು ಒಂದು ಊಟ ಉಂಡದ್ದು ನಿಜ. ನಿನಗೆ ಸರಿ ಅಜ್ಜನ ಮನೆ, ತಾಯಿಯ ತಾಯಿಯ ಅನ್ನ ದೂರದವನಲ್ಲ, ಅವನ ಮೊಮ್ಮಗನು ಸಮೀಪವೇ. ಹೌದಹುದು, ಈಗ ಮನೆ ಮುಖ ಕಂಡ ಎಲ್ಲ ನೆನಪಾಗುತ್ತದೆ. ಹಾಳು ಮರವೇ ನನ್ನದು, ಬಂಗಾಡಿಯಾದರೆ ಸಮನಾಗಿ ಸಾಲದುದಕ್ಕೆ ಅಲ್ಲಿಂದ ನೇರಾಗಿ ಬಂಗಾಡಿಯ ಅವರ ಮಾವನ ಮನೆಯ ಮುಂದೆ ಹಳ್ಳಕ್ಕೇನೆ ಹಾರುವ ವಾಟರ್ಫಾಲ್ ಎಂಬ ಜಲಪಾತವನ್ನು ಬಣ್ಣಿಸಿದರು. ಒಂದಾವೃತ್ತಿಯಾದರೂ ಜಲಪಾತ ಅಬ್ಬಿ ತಡಸಲು ಎಂದು ಅದರ ಮಾನಗೆಡಿಸದೆ ವಾಟರ್ಫಾಲ್ ಅನ್ನುತ್ತಲೇ ಇದ್ದರು. ಮಾತಿನ ಎಡೆ ಎಡೆಯಲ್ಲಿ ಗಡಿಯಾರ ನೋಡುತ್ತ ಮಕ್ಕಳೇ ಗಂಟೆ ಹೊಡೆಯಿರಿ ಎಂದರು. ಮಕ್ಕಳ ಹಿಂಡನ್ನು ನಿವಾರಿಸಿಕೊಂಡು ಆರಾಮವಾಗಿ ಕುಳಿತು ಹರಟೆಗೆ ಆರಂಭ. ಆ ಮೇಲಿನ ಮುಖ್ಯ ವಿಷಯವೆಂದರೆ ಬಡ ಶಾಲಾ ಉಪಾಧ್ಯಾಯರ ಗೋಳು, ತೂತಾದ ಕಿಸೆ, ಕೈಗೆ ಸಿಕ್ಕುವ ಮೊದಲೇ ಕಣ್ಮರೆಯಾಗುವ ಸಂಬಳ, ಗತಿಗೋತ್ರ ಗೊತ್ತಿಲ್ಲದ ಊರಿಗೆ ವರ್ಗಾವರ್ಗಿ, 5 ಕ್ಲಾಸುಗಳಿಗೆ ಒಬ್ಬ ಮಾಸ್ತರನ ಗೋಳು. ಇಷ್ಟೆಲ್ಲ ಸಾಲವೆಂಬುದಕ್ಕೆ ಜಾತಿಯವರ ಮನೆಯಲ್ಲಿ ದಿನಕ್ಕೊಂದು ಹೊತ್ತು ಊಟ ಗಳಿಸುವ ಸಲುವಾಗಿ 8-8 ಮೈಲು ನಿತ್ಯ ನಡೆಯಬೇಕಾದ ಪ್ರಸಂಗ. ಮಾತಿನ ಎಡೆಯಲ್ಲೇ ತಣ್ಣನೆ ಎದ್ದು ನಿಂತರು. ಸ್ವಾಮಿ, ಮಾತಾಡುತ್ತ ಕುಳಿತರೆ ರಾತ್ರಿಯ ಗ್ರಾಸ ಮೋಸ. ನಾವು ಜೈನರು, ಕತ್ತಲೆಗೆ ಮುಂಚೆ ಊಟ, ನಾವು ಪಾಸದವರು. ಮಳೆಗಾಲದಲ್ಲಂತೂ 5 ಗಂಟೆಗೆ ಕತ್ತಲಾಗುತ್ತೆ. ಇನ್ನೆರಡು ಹರದಾರಿ ನಡೆದುಕೊಂಡು ಹೋಗಬೇಕು ಒಂದು ಊಟ ಕಾಣುವುದಕ್ಕೆ ಎಂದು ಅವಸರದಿಂದೆದ್ದರು. ಕಿಟಕಿ ಮುಚ್ಚಿದರು. ಬಂದವರನ್ನು ಆ ದಿನದ ಮಟ್ಟಿಗೆ ಹೊರಕ್ಕೆ ಹೊರಡಿಸಿ ನಾಗಾಲೋಟದಿಂದ ಊಟದ ಮನೆಯ ಹಾದಿ ಹಿಡಿದರು. ಉಪಾಧ್ಯಾಯರನ್ನು ಬೀಳ್ಕೊಟ್ಟ ಬಳಿಕ ಶಂಕರ, ಸೀತಾರಾಮರು ಗ್ರಾಮದ ತೀರ ಇನ್ನೊಂದು ತುದಿಯಲ್ಲಿರುವ ತಮ್ಮ ಮನೆಗೆ ಹೊರಟರು. ದಾರಿಯುದ್ದಕ್ಕೂ ಬಂಗಾಡಿಗೆ ಹೊರಡುವುದೆಂದು ಎಂಬ ವಿಚಾರದಲ್ಲೇ ಮಾತುಕತೆ. ಹೊರಡುವುದಾದರೆ ಮತ್ತೇತ್ರಕ್ಕೆ ತಡೆಮಾಡಬೇಕು, ಆದಷ್ಟು ಬೇಗ ಹೋಗಿ ಬರೋಣ. ಅಲ್ಲಿಂದ ನಾಲ್ಕೂರುಗಳನ್ನು ಸುತ್ತಿಕೊಂಡು ಮದ್ರಾಸು ಮಾರ್ಗವಾಗಿ ನಾನು ದಿಲ್ಲಿಗೆ ಹೋಗುತ್ತೇನೆ ಎಂದು ಶಂಕರ ಹೇಳಿದ.
ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ.